Super side ಆಗಿರೋದನ್ನ ನೀವು ಯಾಕೆ ಮತ್ತೆ ಮೀಟಿಂಗ್ ಮಾಡೋಕೆ ಹೋಗಿದ್ದೀರಿ?
ಮೀಟಿಂಗ್ ಮಾಡಕ್ ನಾವೇನು ಕೇಳಿಲ್ಲ ಸರ್.
ಮೇಡಮ್, ನೀವೇ ಹೇಳಿದ್ರಲ್ಲ ಮೇಡಮ್, ಮೀಟಿಂಗ್ ಮಾಡಕ್ಕೆ.
ಅವ್ರು ಮಾತಾಡೋಣ.
ಒಂದು ನಿಮಿಷ, ನಾನು ಹೇಳ್ಬಿಡ್ತೀನಿ.
ಹೇಳೋಣ ಎಲ್ಲ ಸಮಾಧಾನ ಎಲ್ಲ.
ಹೈಕೋರ್ಟ್ ಮೇಲೆ ಡೈರೆಕ್ಷನ್ಸ್ ಇತ್ತು sir. Route supervisor Manmul route supervisor one of the board member ಹೌದಾ ಇಲ್ವಾ 12(6) ಮೇಲೆ ಆ ಬೋರ್ಡ್ನ ಕರೆದು ಒಂದು ಒಪಿನಿಯನ್ ಕೇಳಿ ನೀವು ಆರ್ಡರ್ ಪಾಸ್ ಮಾಡಿ ಅಂತ ಹೇಳಿದ್ರು. ಅದರ ಮೇಲೆ ನಾವು ವಿಚಾರಣೆ ಕರೆದ್ವಿ. ಇರೋದ್ರಲ್ಲಿ ಮೆಜಾರಿಟಿ ಡೈರೆಕ್ಟರ್ಸು ನಮಗೆ route supervisor one of the board member ಆಗಿ ಬೇಕು ಅಂತ ಹೇಳಿಕೆ ಕೊಟ್ಟರು. ಅದರ ಪ್ರಕಾರ route supervisor one of the route member ಅಂತ ಹೇಳಿ ನಾವು ಆರ್ಡರ್ ಕೊಟ್ವಿ. ಅದು ಬಿಟ್ಟು ನಾವೇನೂ ಮಾಡಿಲ್ಲ. ಸಭೆಗೆ ಸಂಬಂಧಪಟ್ಟಂಗೆ ನಾವೇನೂ ಮಾಡಿಲ್ಲ.
ಆಯ್ತು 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 ಆಯ್ತು, ಅಷ್ಟೇ ಅಲ್ವಮ್ಮ?
ಈಗ ಸೂಪರ್ ಸೈಡ್ ಆದಮೇಲೆ ಮತ್ತೆ ಅದನ್ನ ಕನ್ಸಿಡರ್ ಮಾಡಿ ಅಂತ ಆರ್ಡರ್ ಬಂದಿದೆ ಅಂತ ಹೇಳ್ತೀರಲ್ಲ, ಸೂಪರ್ ಸೈಡ್ ಆದಮೇಲೆ ಮತ್ತೆ ಎಕ್ಸ್ಟ್ರಾ ಈಗ ಮತ್ತೆ ಅಲ್ಲಿ ಡೈರೆಕ್ಟರ್ಸ್ ಹತ್ರ ಮಾತಾಡಿ ಒಪಿನಿಯನ್ ತಗೊಳ್ಳಿ ಅಂತ ಆರ್ಡರ್ ಬಂದಿದೆ ಅಂತೀರಲ್ಲ, ಅದು ಕೊಡಿ.
ಯಾರು ಸರ್? High court order.
ಅದೇನಿದೆ ಅದು ಕೊಡಿ, let us see.
ಏನಿದೆ ಕೊಡಿ.
Pratika ಅಲ್ಲಿ ಹೈಕೋರ್ಟ್ ಆರ್ಡರ್.
ಈಗ ಮೇಡಮ್, ಇದು ಈಗ 12 ಜನ ಅಲ್ಲ, ಒಂದು ನಿಮಿಷ ಅಲ್ಲೇ ಈಗ ಹೇಳಿ, 12 ಜನ ಡೈರೆಕ್ಟರ್ ಇರ್ತಾರೆ. ನಿಮ್ಗೆ ಕೋರಂ ಬರ್ಬೇಕು, 7 ಜನ ಬರ್ಬೇಕು.
ಪ್ರತೀಕಾ
7 ಜನ ಬಂದಿದ್ರಾ?
6 ಜನ ಇತ್ತು
ಮತ್ತೆ ಅದೇ ಹೆಂಗೆ ಕೊಟ್ರಿ ನೀವು? 7 ಜನ ಒಂದು
ಆಮೇಲೆ ಅಧ್ಯಕ್ಷರೇ ಇಲ್ವಲ್ಲಣ್ಣ ಇದಕ್ಕೆ?
ಸರ್. ನಾನು ಏನು ಕೊಟ್ಟಿಲ್ಲ.
ಈಗ ಮೀಟಿಂಗ್ ಕರೆಯೋದು ಯಾರು?
ಅವ್ರು ಮಾತಾಡ್ಲಿ.
ಸುಮ್ಮನೆ ಮೀಟಿಂಗ್ ಕರೆಯೋದು ಯಾರು? ನೀವು ಹೇಳ್ತೀರೋ?
ಅಧ್ಯಕ್ಷರು ಸೆಕ್ರೆಟರಿ ಅವ್ರ ಜೊತೆ ಸಮಾಲೋಚನೆ ಮಾಡಿ ಸಭೆ ಕರಿಬೇಕು, ಇದು ಆ್ಯಕ್ಟ್ ಸರ್.
ಹಾಂ ಹಾಂ ನೋಡಿ, ಅಲ್ಲಲ್ಲ ಮೇಡಮ್, ನೀವು ನೋಡಿ ಆಗ್ತಿರೋದೇನೋ ಅಧ್ಯಕ್ಷ ಗಮನಕ್ಕೆ ತಂದು ಕರಿಬೇಕು, ಸೆಕ್ರೆಟರಿ ಕರಿಬೇಕು, ಅಧ್ಯಕ್ಷ ಕರಿಬೇಕು.
ಹೌದು,
ನೀವು ಅಧ್ಯಕ್ಷರಲ್ಲಿ ನೀವು ನೋಟಿಸ್ ಕೊಡ್ಸಿದ್ರಲ್ಲ, ಹೆಂಗೆ ಕೊಡ್ಸಿದ್ರಿ? ನೀವು ಹೇಳಿದಿರಿ, ನಮ್ಮ MD ಹತ್ರ ರೆಕಾರ್ಡ್ ಇದೆ ನೀವು ಮಾತಾಡೋದು.
ನಾವು ಕೊಡ್ಸಿದೀವಿ ಅಂತ ಹೇಳಿದ್ದೆ sir. ಅಧ್ಯಕ್ಷರು ಕರಿಬೇಕು, ಕರಿಯಕ್ಕೆ ಅವಕಾಶ ಎಲ್ಲ ಸರ್.
MD ಇವರೇ ಗೊಂದಲ ಮಾಡಿ ಸರಿ ಮಾಡಿದಿರಿ. ಅಧ್ಯಕ್ಷ
ಅಧ್ಯಕ್ಷರು ಕರಿಬೇಕು. ಅಧ್ಯಕ್ಷರು ಹೇಳಿದ್ನ ಸೆಕ್ರೆಟರಿ ಫಾಲೋ ಮಾಡಿಲ್ಲ ಅಂತ ಅಂದ್ರೆ ಅಧ್ಯಕ್ಷರು ಕರೆಯೋದು ಸರ್.
ಸೆಕ್ರೆಟರಿ ಮಾಡಬೇಕು, ಮಾಡಿಲ್ಲ ಅಂತ ಹೆಂಗ್ ಅನ್ಕೋತೀರಿ? ಅಧ್ಯಕ್ಷ ಹೇಳೇ ಇಲ್ವಲ್ಲ ಸೆಕ್ರೆಟರಿಗೆ.
ಮಾಡಿಲ್ಲ ಅಂತ ನಾನು ಹೇಳಿಲ್ಲ, ಮಾಡಿಲ್ಲ ಅಂತ ಪ್ರೂಫ್ ಅವ್ರ ಹತ್ರ ಇರಬೇಕು
ಮೇಡಮ್, ಯಾಕೆ ಈ ಥರ ನೀವು ಗೊಂದಲ ಮಾಡ್ತೀರಿ? ಇರೋ ಸೊಸೈಟಿಗಳ ಹಾಳು ಮಾಡ್ತೀರಿ. ಯಾಕೆ ಹಾಳು ಮಾಡ್ತೀರಿ? ನೀವು ಮಾರ್ಸಿಂಗಲ್ಲಿ ಮಾಡಿದಿರಿ, ಯಾಕೆ ಮಾಡಿದ್ರಿ? ಮಾರ್ಸಿಂಗಲ್ಲಿ ಜನ ಬಂದವ್ರೆ, ಏನಕ್ಕೆ ನೀವು ಒತ್ತಡ ಈ ಥರ ಏನಕ್ಕೆ ಮಾಡ್ತೀರಿ ಮೇಡಮ್?
ಸರ್. ಒತ್ತಡ ಅಂತ ಏನಿಲ್ಲ, ಹೈಕೋರ್ಟ್ ಆರ್ಡರ್ ಏನಿದೆ ಅದನ್ನು ಫಾಲೋ ಮಾಡಿದ್ದೀವಿ ಅಷ್ಟೇ ಸರ್.
ಹೈಕೋರ್ಟ್ ನೀವು ಹೈಕೋರ್ಟ್ ಆರ್ಡರ್ ಫಾಲೋ ಮಾಡಿ, ನೀವು ಲೆಟರ್ ಮಾಡಿ. ಫೋನಲ್ಲಿ ನಮ್ಮ MD ಹೇಳಿದ್ರಿ ನೀವು ಏನೇನೇ ಮಾಡಿ ರೆಕಾರ್ಡಿಂಗ್ ಐತೆ MD ಅಲ್ಲಿ, ಅಲ್ಲಿಗೆ ಏನು ಮಾಡಿದ್ರೆ ರೆಕಾರ್ಡಿಂಗ್ ಐತೆ ಹತ್ರ.
ಹೇಳಿಲ್ಲ ಸರ್. MD ಅವ್ರ ಹತ್ರ ಮಾತಾಡೋದು ಒಂದು ರೆಕಾರ್ಡು ನೀವು ತೋರಿಸ್ಬಿಡಿ ಸರ್.
ಅದೇ ನೀವು ಅದೇ ಅಧಿಕಾರಿಗಳು ತೋರಕ್ಕಾಯ್ತದ? ನೀವೇನು ಮಾಡಿದ್ರೆ ನಮ್ಗೆ ಗೊತ್ತಿಲ್ವಾ?
ಹಂಗೆ ಹೇಳಕ್ಕಾಗಲ್ಲ sir.
ಯಾಕೆ ಮೇಡಮ್ ಈ ಥರ ಮಾಡ್ತೀರಿ ನೀವು? ಈಗ ನಿಮ್ಗೆ ಅಂತ ಅರ್ಜೆಂಟ್ ಏನಿದೆ ನಿಮಗೆ?
Sir, high court order within time limit ನಾವು
ಈಗ high court order ಇವತ್ತೇ ಮಾಡಿ ಅಂತ ಹೇಳಿದ್ರೆ, 16 ತಾರೀಕು ನೋಟಿಸ್ ಕೊಟ್ಟು 18 ತಾರೀಕು ಮೀಟಿಂಗ್ ಮಾಡಿ ಅಂತ ಹೇಳಿದಾರೆ ಯಾರು?
ಸರ್. ನಿನ್ನೆ ನಾನು ಸೊಸೈಟಿಗೆ ಹೋದಾಗ್ಲೂ ನಾನು ಹೇಳ್ದೆ,
ನೋಡೋಣ ಅದೇನು ಬಂದಿದೆ.
ಯಾವ ಸೊಸೈಟಿಗೆ ಹೋಯ್ದ್ರಿ? ಎಲ್ಲ ಸೊಸೈಟಿ ಇಲ್ಲೇ ಮಾಡೋದು ನೀವು. ಯಾವ ಸೊಸೈಟಿಗೆ ಹೋಯ್ದ್ರಿ? ಇಲ್ಲೇ ಕೂತ್ಕೊಂಡು ಎಲ್ಲಾನು ಮಾಡ್ತೀರಿ.
ರಮಣ ನಿಮ್ಮ ಸೊಸೈಟಿಗೆ ನಾವು ಬಂದಿಲ್ವಾ?
ನಿನ್ನೆ ಬಂದವ್ರಷ್ಟೇ ಗಾಡಿ ಆದ್ಮೇಲೆ
ಗಲಾಟೆ ಆದ್ಮೇಲೆ ಬಂದಿದ್ದು ಅಣ್ಣ. ಗಲಾಟೆ ಅದು ಬೆಳಿಗ್ಗೆ ಅಣ್ಣ.
ಬರ್ತೀರಿ.
ರಾಮಚರಣ, ರಾಮಚರಣ, ರಾಮಚರಣ,
ನಿನ್ನೆ ನನಗೆ ಇಲ್ಲಿ ಕೇಸ್ ಇತ್ತು ಸರ್, ಮುಗಿಸ್ತೀನಿ ನಾನು.
ಈಗ ಆಯ್ತು, ಬೆಳಿಗ್ಗೆ ಕೋರ್ಟ್ಗೆ ಹೋಗಿ ಬಂದಿ. ಎಲ್ಲಿ ಕೋರ್ಟ್ಗೆ ಹೋಗಿದ್ರಿ?
ಇಲ್ಲ, ಹೈಕೋರ್ಟ್ಗೆ ಹೋಗಿ ಬಂದಿದ್ದೆ
ರಾಮಚರಣ,
ಎಲ್ಲಿ ಕೋರ್ಟ್ ಹೋಗಿದ್ರಿ? ಎಲ್ಲಿ ಕೋರ್ಟ್ ಇಷ್ಟು ಬೇಗ ಬರೋಕಾಯ್ತದ?
ರಾಮಚರಣ,
ಟೈಮ್ ಇಷ್ಟು 1 ಗಂಟೆ
ಸರ್. ಹಂಗಿರಾಗ್ಲೇ
ರಾಮಚರಣ,
ನಿಮಿಷ ಡೈವರ್ಟ್ ಆಗೋದು ಬೇಡ, ಅದೇನು ಆರ್ಡರ್ ಕೊಡಿ ಮೇಡಮ್.
ನಾನು ಬೆಂಗಳೂರು ಹೈಕೋರ್ಟ್ ಡೈವರ್ಟ್ ಆಗೋದಲ್ಲ ಸರ್.
ರಾಮಚರಣ.
ಡೈವರ್ಟ್ ಮಾಡಬೇಡಿ.
ಹಂಗೆ ಈಗ ತೋರ್ಸಿದ್ರೇನು ಸರ್ ನೀವು?
ನಾನು ಹೇಳಿದೆ ನಿಮ್ಗೆ ಯಾಕೆ ಈ ಥರ ಮಾಡ್ತೀರಿ ಅಂತ.
ನೋಡಿ ಸರ್, ನೋಡಿ ಸರ್, ಹೈಕೋರ್ಟ್ಗೆ ಹೋಗಿ ನಾನು ಕೊಟ್ಬಿಟ್ಟು ಬಂದಿರೋದು ನೋಡಿ ಸರ್.
ಒಬ್ಬರೇ ಈಗ
ಎಲ್ಲ ಯಾಕೆ ನಿಮಗೆ
ಸುಳ್ಳು ಆಪಾದನೆ ಎಲ್ಲ ಮಾಡಬಾರ್ದು ಸರ್. ನೋಡಿ ಸರ್ ಬೇಕಾದ್ರೆ
ಅಲ್ಲ, ಈಗ ನೀವು ಅದೇನು ಹೈಕೋರ್ಟ್ ಆರ್ಡರ್ ನಿಮಗೆ ಬಂದಿದೆ
ಸುಳ್ಳು ಅಪರಾಧ ಮಾಡ್ತಲ್ಲ.
ಪ್ರತೀಕಾ
ಅದನ್ನು ಕೊಡಿ.
ಹೈಕೋರ್ಟ್ ಆರ್ಡರ್
ಈಗ ಅಲ್ಲಿ ಒಬ್ರು ಜೀವ ಹೋಗ್ತಾ ಇದ್ದೀರಲ್ಲ, ಯಾರು ಜವಾಬ್ದಾರ ಆಗ್ತೀರಾ? ನೀವ್ ಆಗ್ತೀರಾ?
ಸರ್. ಸಭೆ ಇಂಥ ದಿನ ನಡೆಸಿ ಅಂತಿಲ್ಲ,
ಅಲ್ಲಮ್ಮ, ಈಗ ಅಲ್ಲಿ ಒಬ್ರು ಜೀವ ವಿಷ ಕುಡಿದು ಸಾವಿನ ಜೊತೆ ಓಡಾಡ್ತಾ ಇದ್ದಾರೆ.
ಸರ್. ನಾನು ಹೇಳ್ತೀನಿ,
ಈಗ ನೀವು ಜವಾಬ್ದಾರ ಆಗ್ತೀರಾ? ನಾವೆಲ್ಲ ನಿಮ್ಗೆ ಹೇಳಿರ್ಲಿಲ್ವಾ ಕಾನೂನು ಬಿಟ್ಟು ಮಾಡಬೇಡಿ ಅಂತ?
ಸಭೆ ಇಂಥ ಸರ್ ಹೌದು, ಬಟ್ ಸಭೆ ಇಂಥ ದಿನ ನಡೆಸಿ ಅಂತ ನಾನು ಯಾರಿಗೂ ಡೈರೆಕ್ಷನ್ಸ್ ಕೊಟ್ಟಿಲ್ಲ
ಏನ್ ಅರ್ಥಕ್ಕೆ ಬರುತ್ತಿದ್ದು?
ಸರ್. ಸಭೆ ಇಂಥ ದಿನ ನಡೆಸಿ ಅಂತ ನಾನು ಯಾರಿಗೂ ಡೈರೆಕ್ಷನ್ಸ್
ರೈಟಿಂಗ್ ಅಲ್ಲಿ ಕೊಡಿ, ಅದನ್ನಾರು ಕೊಡಿ. ನೀವು ರೈಟಿಂಗ್ ಅಲ್ಲಿ ಕೊಡಿ.
ರೈಟಿಂಗ್ ಕೊಡಿ ಮೇಡಮ್, ಅದ ಕೊಡಿ. ನಿಮ್ಗೆ
ಸಭೆ ನಡೆಸಿ ತೊಂದರೆ ಇಲ್ಲ
ನೀವು ಸಭೆ ನಡೆಸಿಲ್ಲ ಅಂದ್ಮೇಲೆ ಪೊಲೀಸವ್ರನ್ನ ಯಾಕೆ ಕಳ್ಸಿದ್ದೀರಿ?
ಇನ್ಸ್ಟೆಂಟ್ ಹೇಳಿಲ್ಲ ಅಂತ ಕೊಡಿ. ಈಗ ಕೊಡಿ. ನೀವು ಯಾಕೆ ಪೊಲೀಸರು, ನೀವು ಪೊಲೀಸರು ಲೆಟರ್
ಕೊಡಿ, ನೀವು ಕೊಡಿ.
ಸರ್.
ಬರ್ದಿದ್ದೀರಿ, ಪೊಲೀಸರು ಯಾಕೆ ಲೆಟರ್ ಕೊಟ್ರಿ?
ಅವ್ರು ಯಾರು ಅಧಿಕಾರಿಗಳಿದ್ದಾರೆ ಎಲ್ಲರ ಮೇಲೆ
ಪೊಲೀಸ್ನವ್ರು ಯಾಕೆ ಲೆಟರ್ ಕೊಟ್ರಿ?
ಆಯ್ತು, ನಾನು ಹೇಳ್ತೀನಿ ಸರ್.
ಫೈಲ್ ಆಗುತ್ತೆ.
ಪೊಲೀಸ್ ಇನ್ಕಮ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಸುವ ಇಲ್ಲ, ಇವರೇ ARA phone ಮಾಡಿ ಹೇಳಿದ್ದಾರೆ, MD ಅವ್ರು ಫೋನ್ ಮಾಡಿಲ್ವಾ?
ನಾನು ಪೊಲೀಸವ್ರಿಗೂ ಯಾರಿಗೂ information ಕೊಡಿ ಅಂತ ನಾನು ಹೇಳಿ
10 ಸರಿ ಮಾಡಿದ್ರೆ MD ನನಗೆ ಓಪನ್ ಕರ್ಸ್ತೀನಿ ಇಲ್ಲಿಗೆ ಕರ್ಸಿ MD ಅವ್ರಿಗೆ ಒತ್ತಡ ಮಾಡಿ ಕಳಿಸಿ ಕಳಿಸಿ
ಸರ್. ಕಳಿಸಿ ಸರ್, ಅವ್ರು ನನಗೆ
ಈಗ ಅಲ್ಲ, ಒಂದ್ ನಿಮಿಷ.
ಅಂತ
ಈಗ ಫಸ್ಟ್ ನೀವು ಹೈಕೋರ್ಟಿಂದ ಆರ್ಡರ್ ಬಂದಿದೆ ಅಂದ್ರಲ್ಲ, ಅದು ಕೊಡಿ.
ಕಳಿಸಿ ಸರ್. ತೆಗಿತಿದ್ದಾರೆ ಸರ್ ಕಾಪಿ. MD ಅವ್ರಿಗೆ ಹೇಳ್ಬಿಡಿ ಸರ್. ನಾನು ಕಳಿಸಿ ಸರ್, ದಯವಿಟ್ಟು ಕಳಿಸಿ
ಕರ್ಸ್ತೀನಿ ಮೇಡಮ್. ಈಗ ನೀವು ಒಂದು ವಾರ ಮುಂದೆ ನೋಟಿಸ್ ಕೊಡ್ಬೇಕು. ನಮ್ಮ ಸೂಪರ್ವೈಸರ್ ವೋಟಿಂಗ್ ಬರ್ಬೇಕು, ಮೀಟಿಂಗ್ ಬರ್ಬೇಕು ಅಂದ್ರೆ ನೀವೇ ಎಲ್ಲ ಮಾಡೋದು.
ಸರ್. ಸಭೆ ಕರೆಯೋ ವಿಷಯದಲ್ಲಿ, ಸಭೆ ಮುಂದೂಡೋ ವಿಷಯದಲ್ಲಿ ನಾನು ಮಾಡಿದ್ರೆ ನೀವು ಹೇಳಿ.
ನಮ್ಮಲ್ಲಿ ಸಾಕ್ಷಿ ಸಮೇತ ಇದೆ, ಸಾಕ್ಷಿ ಸಮೇತ ಇದೆ.
ಆಯ್ತು ಸರ್, ಮಾಡಿಸಿ ಸರ್, ಕೇಳಿಸಿ ಸರ್, ಸಾಕ್ಷಿ ತೋರಿಸಿ ಸರ್.
ತೋರಿಸ್ತೀವಿ ಸರ್. ಈಗ ಇವ್ರು ಯಾವತ್ತು ನೋಟಿಸ್ ಕೊಟ್ಟಿದ್ದಾರೆ ಸರ್? ಯಾರು ಸರ್ ಇವ ಬರ ಕೇಳಿ ಸರ್. 7 ದಿವಸ ಮುಂದೆ ನೋಟಿಸ್ ಕೊಟ್ಟಿದ್ದಾರೆ ಅವ್ರಿಗೆ.
ನಿನ್ನೆ ಘಟನೆ ಆಗಿದೆಯಲ್ಲ, ಅದಕ್ಕೆ ಏನ್ ಕ್ರಮ ತಗೊಂಡಿದ್ದೀರಿ? ನೀವು ಹೇಳಿಲ್ದಿದ್ಮೇಲೆ ನಿನ್ನೆ
ಹಳೆ ಡೇಟ್ಗೆ ಕೊಟ್ರೆ ಆಗಲ್ಲ.
ಸ್ಪಾಟಿಗೆ ಹೋಗಿ
ಹೋಗಿದಾರಲ್ಲ, ಏನ್ ಆಕ್ಷನ್ ತಗೊಂಡಿದ್ದೀರಿ?
ಸರ್.
ಅದಕ್ಕೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಇದಾರೆ ಸರ್ ರಾತ್ರಿ ಬಂದಾಗ.
ಒಂದ್ ನಿಮಿಷ, ಒಂದ್ ನಿಮಿಷ ರೀ. ನಿಮ್ಗೆ ಯಾವ ಸರ್ವ್ ಮಾಡಿದ್ದಾರೆ
ಏನ್ ಆಕ್ಷನ್ ತಗೊಂಡಿದ್ದೀರಿ?
ಸರ್? ನಿಮ್ಗೆ ಯಾವ ಸರ್ವ್ ಮಾಡಿದ್ದಾರೆ ಸರ್? 18ನೇ ತಾರೀಕು ಮಾಡಿ 20 ತಾರೀಕು ಮೀಟಿಂಗ್ ಮಾಡೋಕೆ ಇದೆಯಾ ಸರ್ ಕಾನೂನು? ಸರ್ವ್ ಮಾಡಿ 20 ಮಾಡ್ತಾರೆ ಮೀಟಿಂಗ್, 20 ಗಂಟೆ 8 ಗಂಟೆಗೆ ಹೆಂಗೆ ಮಾಡ್ತಾರೆ ಇವರು? 7 ದಿವಸ ಮುಂದೆ ಶುರು ಮಾಡಬೇಕು. ಈಗ AR madam ನಿಮಗೆ ಈ ಫೋನ್ ಮಾಡಿ ಕಳಿಸಿ ಅಂತ ಹೇಳಿದ್ರು ಸರ್ ನಿಮ್ಮ ಸೂಪರ್ವೈಸರ್ನ? ಸೂಪರ್ವೈಸರ್ ಏನಂತ ಮಾಡಿದ್ರಂತೆ ಸರ್? ಹಾಂ,
ಇಲ್ಲ ಸರ್, ಈಗ ನನಗೆ ಮಾಡಿಲ್ಲ ಅಂದ್ರಲ್ಲ ಸರ್, ಅದೇ ಥರ ಸೂಪರ್ವೈಸರ್ಗೂ ನಾನು ಮಾಡಿಲ್ಲ ಸರ್.
ನಾನು ಹೇಳೇ ಇಲ್ಲ ಅಂತ ಹೇಳ್ತವ್ರೆ.
ಅವ್ರನ್ನೇ ಕರ್ಸಿ.
ಕರ್ಸಿ ಸರ್, ಕರ್ಸಿ ಸರ್.
ಅರ್ಚನೆ ಕಳಿಸಿ ಇಲ್ಲಿಗೆ, ಅರ್ಚನೆ ಕಳಿಸಿ, ಅರ್ಚನೆ ಕಳಿಸಿ.
ಏ ಇಲ್ಲಪ್ಪ.
ಮಾಡಿಸಿ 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 ಮಾಡಿಸಿ.
ಈಗ ಅವ್ರು ಹೇಳಿದ್ರು ಸರ್ ನನಗೆ ಮಾಡಿಲ್ಲ ಅಂತ.
ಇರಿ ಮೇಡಮ್, ಯಾರು ನಮ್ಮ ಅಧಿಕಾರಿಗಳಿಗೆ
ಅಲ್ಲ ಸರ್, ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ ಸರ್.
ಇಲ್ಲಮ್ಮ, ಈಗ ನಿಮ್ಗೆ ಹೈಕೋರ್ಟ್ ಇಲ್ಲ, ನನ್ನ ಪಾಯಿಂಟ್ ಬೇಸಿಕ್ ರಾಮಚಂದ್ರ,
ಈಗ ಅವರು
ಅಧಿಕಾರಿಗಳು ಕರ್ಸ್ತೀನಿ ಮೇಡಮ್.
ಒಂದ್ ನಿಮಿಷ ಇರಿ.
ಸರ್, ಒಂದೇ ನಿಮಿಷ ಸರ್.
ಇಲ್ಲ, ನೀವು ಕೋರ್ಟ್ ಆರ್ಡರ್ ತೋರಿಸಿಮ್ಮ, ನೀವು ಕೋರ್ಟ್ ಆರ್ಡರ್ ತೋರಿಸಿ.
ಅವರು ಸರ್ ಕೋರ್ಟ್ ಆರ್ಡರ್ ಪ್ರತೀಕ ಪ್ರಿಂಟ್ ಕೊಡು ಸರ್.
ನಿಮ್ಗೆ ಸೂಪರ್ಸೈಡ್ ಆಗಿರೋ ಬೋರ್ಡ್ನ
ಈಗ ಅವರು ನನಗೆ ಕಾಲ್ ಮಾಡಿಲ್ಲ ಅಂದ್ಮೇಲೆ ನೀವು ಮತ್ತೆ ಬೇರೆ ಹೇಳ್ತಾ ಇದ್ದೀರಾ.
ಅವರು ಇರಿ, ಅವರು ಏನು ನಮ್ಮ ಯುವದವರು ರಿಕಾರ್ಡ್
ಈಗ ಅರ್ಚನನು ನನಗೆ ಕಾಲ್ ಮಾಡಿಲ್ಲ ಅಂದ್ಮೇಲೆ ಏನ್ ಸರ್?
ಈಗ ಒಂದು ವೇಳೆ ಆಯ್ತು
ಇದೆ, ಕಳಿಸ್ತೀನಿ.
ಈಗ ಒಂದ್ ನಿಮಿಷ ಎಲ್ಲರ ಮುಂದೆ ಒಪ್ಕೊಂಡ್ರಲ್ಲ sir.
ಅಲ್ಲ, ಒಂದ್ ನಿಮಿಷ. ಈಗ do one thing.
ಒಂದೊಂದು ಮಾತಾಡಿ.
ನಾನು ನಿನ್ನೆ ಮೀಟಿಂಗ್ ಮಾಡಕ್ಕೆ ನಾನು ಆದೇಶ ಕೊಟ್ಟಿಲ್ಲ ಅಂತ ರೈಟಿಂಗ್ ಅಲ್ಲಿ ಕೊಟ್ಬಿಡಿ, ಮಾಡಿ, do it.
ಹೇಳ್ತೀನಿ ಸರ್. Return ಅಲ್ಲಿ ನಮ್ಗೇನಾದ್ರು ಕೊಡಿ ಸರ್. ಇಂಥ ದಿನ ನೀವು ಆರ್ಡರ್ ಮಾಡೋಕ್ಕೆ ಕೇಳಿದ್ರ ಅಂತ ನನ್ಗೇನಾದ್ರು ಕೇಳಿದ್ರೆ ನಾನು ಇಮಿಡಿಯೇಟ್ ಅದಕ್ಕೆ ಇಲ್ಲ ಅಂತ
ಅಲ್ಲಮ್ಮ, ಸತ್ತೋಗ್ತಾ ಇದ್ರೆ ನಿಮ್ಗೆ ಇನ್ನೇನ್ ಕೊಡೋದು? ಅರ್ಜಿ ಕೊಡ್ಬೇಕಾ ನಾವು?
ಅಲ್ಲ ಸರ್.
ಅರ್ಜಿ ಕೊಡ್ಬೇಕಾ ನಾವು?
ಇಂಥ ದಿನ ನಾನು.
ನೀವು ಒಬ್ರು ಹೆಣ್ಮಗಳಾಗಿ ಒಬ್ಬ ಜೀವ ತಗೊಂಡಿರೋ ಮೇಡಮ್.
ಅಲ್ಲ, ಏನಾರ ಕಾಮನ್.